ಮಂಡಿ ಚೌಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಇಲ್ಲಿ ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ಇಲ್ಲಿ ಭಾರಿ ಹಳೆಯ ದೇ ಪುರಾತನ ದೇವಸ್ಥಾನ ಇರೋದ್ರಿಂದ ಇಲ್ಲಿ ದೊಡ್ಡದಾಗಿ ಪ್ರತಿಷ್ಠಾಪನೆ ಶ ಇದರ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಸಮಯ ಬೆಳಿಗ್ಗೆ ಐದೂವರೆಯಿಂದ ಆರೂವರೆ ತನಕ ಪ್ರತಿಷ್ಠಾಪನೆ ಆಗುತ್ತೆ. ಅದು ಕಾರ್ಯಕ್ರಮ ಎಲ್ಲ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮುಂದಿನ ವಿಚಾರ ನಮ್ಮ ಉಪಾಧ್ಯಕ್ಷರು ಮಾತಾಡ್ತಾರೆ.
ಶ್ರೀ ಕೇದಿಗೆ ಮಂಡಿ ಚೌಡೇಶ್ವರಿ ದೇವಸ್ಥಾನ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಇದು ಸುಮಾರು ಎಂಟುನೂರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಇದು. ಇಲ್ಲಿ ಸುಮಾರು ಭಕ್ತಾದಿಗಳು ಅವರ ಹರಕೆ ಕಾಣಿಕೆಗಳು ಬಳಸ್ತಾ ಇಲ್ಲಿವರೆಗೂ ಈ ದೇವಸ್ಥಾನ ಬಂದಿದೆ. ದೇವರ ವಿಗ್ರಹ ಪ್ರತಿಷ್ಠಾಪನೆಯನ್ನು ನಾಳೆ ಬೆಳಗ್ಗೆ ಐದೂವರೆಯಿಂದ ಆರು ಗಂಟೆಗೆ ವಿಗ್ರಹ ಪ್ರತಿಷ್ಠಾಪನೆ ಇದೆ. ಇವತ್ತು ಸಂಜೆ ಅಂದರೆ ಇಪ್ಪತ್ತೆಂಟನೇ ತಾರೀಕು ಸಂಜೆ ಆರರಿಂದ ಎಂಟು ಗಂಟೆವರೆಗೂ ನೂತನ ವಿಗ್ರಹ ಪ್ರತಿಷ್ಠಾಪನೆ ಮುಂಗವಾಗಿ ವಾಸ್ತು ಹೋಮ ಗಣಹೋಮ ಏರ್ಪಡಿಸಲಾಗಿದೆ. ನಾಳೆ ಬೆಳಗ್ಗೆ ವಿಗ್ರಹ ಪ್ರತಿಷ್ಠಾಪನೆ ನಡೆದಂಥ ಚಂಡಿಕಾ ಹೋಮ ಇರುತ್ತದೆ. ಹಾಗೂ ನಮ್ಮ ಕೂಡ್ಲಿ ಸಂಸ್ಥಾನದ ದಿವ್ಯ ಸ್ವಾಮಿ ಸನ್ನಿಧಿಯಲ್ಲಿ ಬೆಳಗ್ಗೆ ಕಾರ್ಯಕ್ರಮ ನಡೆದು ಅದು ಇದು ನಂತರ ನಾಳೆ ಮಧ್ಯಾಹ್ನ ಕಳಸಾರೋಹಣ ಇದು ನಾಳೆ ಬೆಳಗ್ಗೆ ನಡೆದು ಮಧ್ಯಾಹ್ನ ಅನ್ನ ಸಂತರ್ಪಣೆ ಇದೆ.
ಕಳಸಾರೋಹಣ ಕಳಸಾರೋಹಣ
ಎಲ್ಲ ಭಕ್ತಾದಿಗಳು ಬಂದು ಆಗಮಿಸಿ ಈ ಸತ್ಕಾರ್ಯದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತಿದ್ದೇವೆ.
ಕಾಯಿ ಕಾರ್ಯಕ್ರಮಕ್ಕೆ ಮಾಜಿ ಉಪ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು, ಹಾಗೆ ಶ್ರೀಯುತ ಡೆಪ್ಟಿ ಮಾಜಿ ಉಪಮುಖ್ಯಮಂತ್ರಿಗಳು ಈಶ್ವರಪ್ಪನವರು, ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು, ನಮ್ಮ ಲೋಕಸಭಾ ಸದಸ್ಯರಾದಂಥ ರಾಘವೇಂದ್ರ ಅವರು, ಈ ಹಾಲಿ ಶಾಸಕರಾದಂಥ ಚನ್ನಬಸಪ್ಪನವರು, ಗ್ರಾಮಾಂತರ ಶಾಸಕರಾದ ಶಾರದಾ ಪೂರ್ಣನಾಯಕರವರು, ಈ ವಿಧಾನ ಪರಿಷತ್ ಸದಸ್ಯರಾದ ಧನಂಜಯ ಸರ್ಜಿ ಅವರು, ಶ್ರೀಯುತ ಅರುಣ್ ಕುಮಾರ್ ವಿಧಾನ ಪರಿಷತ್ ಸದಸ್ಯರು, ಬಲ್ಕೀಶ್ ಬಾನು ವಿಧಾನ ಪರಿಷತ್ ಸದಸ್ಯರು, ರುದ್ರೇಗೌಡರು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಎಚ್ ಎನ್ ಸುಂದರೇಶ್ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು, ಎಂ ಶ್ರೀಕಾಂತ್ ನಗರ ಡಿ ಸಿ ಸಿ ಬ್ಯಾಂಕ್ನ ಸದಸ್ಯರು, ಸಿ ಷಡಾಕ್ಷರಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಶ್ರೀಯುತ ಎಚ್ ಸಿ ಯೋಗೇಶ್ ಮಾಜಿ ಸದಸ್ಯರು ಮಹಾನಗರ ಪಾಲಿಕೆ ಶಿವಮೊಗ್ಗ, ಕೆ ಇ ಕಾಂತೇಶ್ ಮಾಜಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು,
ಬಂದ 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 ಕಿವಿ ಇಟ್ಟುಕೊಂಡು
H C Yogesh
K B H C Yogesh ಮಾಜಿ ಸದಸ್ಯ ಮಹಾನಗರ ಪಾಲಿಕೆ ಸದಸ್ಯರು, ಕೆ ಬಿ ಪ್ರಸನ್ನ ಕುಮಾರ್ ಮಾಜಿ ಶಾಸಕರು, ಶ್ರೀಯುತ ಚಂದ್ರಶೇಖರ್ ದೊಡ್ಡಮನಿ ಅಧ್ಯಕ್ಷರು, ಶಾರದಮ್ಮ ಲೇಔಟ್ನ ಸಂಘದ ನಿವಾಸಿಗಳ ಸಂಘದ ಅಧ್ಯಕ್ಷರು, ಇಷ್ಟು ಜನರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅಧ್ಯಕ್ಷರು
ಇವರೆಲ್ಲರಿಗೂ ಸ್ವಾಗತ ಕೋರ್ತಾ ಈ ಸಮಿತಿಯ ಕಾರ್ಯಕ್ರಮವನ್ನು ಪರವಾಗಿ ಸ್ವಾಗತ ಕೋರ್ತಿದ್ವಿ.
ಪರವಾಗಿ
ಈ ಸಮಿತಿ ಪರವಾಗಿ ಸ್ವಾಗತ ಕೋರೋದ್ರ ಮುಖಾಂತರ ನಾಳಿನ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಯಶಸ್ವಿಗಳು.
ಈ ದೇವಸ್ಥಾನ ಕೇದಿಗೆ ಮಂಡಿ ಶ್ರೀ ಚೌಡೇಶ್ವರಿ ದೇವಸ್ಥಾನ ಮೊದಲು ಇಲ್ಲಿ ಹುಣಸೆ ಮರದ ಕೆಳಗಿತ್ತು.
ಹ್ಞೂ ಹ್ಞೂ.
ನಂತರ ಒಂದು ಲಾರಿ ಬಂದ್ಬಿಟ್ಟು ಅದಕ್ಕೆ ದೇವಸ್ಥಾನಕ್ಕೆ ಟಚ್ ಆಗಿ ಸ್ವಲ್ಪ ಅಡಚಣೆ ಆಗಿ ಇಲ್ಲಿ ಒಂದು ಉದ್ಭವ ನಾವೇ ರೆಡಿ ಮಾಡಿ ಕಮಿಟಿ ಮಾಡಿ ಸಮಿತಿ ಮಾಡಿ ರೆಡಿ ಮಾಡಿ ಒಂದು ಏಳೆಂಟು ವರ್ಷಗಳ ಕಾಲ ಹಿಂಗೆ ನಡ್ಸ್ಕೊಂಡು ಬಂದು ಹಣವನ್ನು ಸ್ವಲ್ಪ ಸೇರಿಸಿ ಒಗ್ಗೂಡಿಸಿ ಒಂದು ಇಪ್ಪ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಹಣ ಒಗ್ಗೂಡಿಸಿ ನಂತರ ಮತ್ತೆ ಭಕ್ತಾದಿಗಳಲ್ಲೆಲ್ಲ ಕೇಳ್ಕೊಂಡಾಗ ಕಲ್ಲಿನ ಕಟ್ಟಡನೇ ಮಾಡಬೇಕು ಅಂತ ಹೇಳಿದೆ. ತೀರ್ಮಾನಗೊಂಡಾಗ ಎಲ್ಲ ಕಲ್ಲಿನ ಕಟ್ಟಡ ಶುರು ಮಾಡಿದ್ವಿ. ಆದರೆ ಈ ದೇವರ ಕೃಪೆ ಹೆಂಗಿದೆ ಅಂದರೆ ನಾವು ಜಾಸ್ತಿ ಕಲೆಕ್ಷನಿಗೆ ಹೊರಗಡೆ ಎಲ್ಲೂ ಹೋಗೇ ಇಲ್ಲ. ತಾನಾಗೆ ಭಕ್ತರು ಅವರಾಗೆ ಬಂದು ಹಣವನ್ನು ತಂದು ಕೊಟ್ಟು ಈ ದೇವರ ಕೆಲಸಕ್ಕೆ ಪಾತ್ರರಾಗಿದ್ದಾರೆ.
ವಾಲಂಟಿಯರ್
ತುಂಬ ಖುಷಿ ಆಗ್ತಾ ಇದೆ. ಮುರುಡೇಶ್ವರದಿಂದ ಬಂದು ಕಲ್ಲಿನ ಕಟ್ಟಡ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ.
ಇದು
ಎಲ್ಲ ಭಕ್ತರು ದಯವಿಟ್ಟು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ವಿನಂತಿಸ್ತೇನೆ.
ವಿಗ್ರಹ ಪ್ರವೀಣ್ ಕುಮಾರ್ ಅನ್ನೋರು ಮಾಡಿಕೊಟ್ಟಿದ್ದಾರೆ. ಶಿಲ್ಪಿ ಅಮ್ಮನ ವಿಗ್ರಹದ ಶಿಲ್ಪರು ಶಿವಮೊಗ್ಗದವರೇ.
ಎಲ್ಲಿ?
ಇಲ್ಲಿ
ನಿಮ್ಮ ಗೋಡನ್ ನಮ್ಮ ಗೋಡನ್.
ಹಾಂ.
ಇದಿದೆಯಲ್ಲ, ಅದಲ್ಲ ಆದರ್ಶ ಸಹಕಾರ ಸಂಘ,
ಹ್ಞೂ.
ಸಹಕಾರಿ ನಗರ.
ಜಯೇಶ್ ಪಟೇಲ್ ಸಹಕಾರ ಸಂಘ ಅಲ್ಲಿ ಗಣಪತಿ ದೇವಸ್ಥಾನದ ಎದುರು ಭಾಗದಲ್ಲಿದ್ದಾರೆ.
ಕುಂಭಾಭಿಷೇಕ ಇದ್ದಿದ್ದು, ಕುಂಭಾಭಿಷೇಕಕ್ಕೆ ಎಲ್ಲರಿಗೂ ಪ್ರ ಪ್ರಸಾದ ವಿನಿಯೋಗವನ್ನು ಮಾಡಿದ್ವಿ.
ಹಾಂ, ಹೇಳಿ ಸರ್. ಹ್ಞೂ.
ಅದ್ರ ಜೊತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇರ್ತದೆ.
ನಾಲ್ಕರಿಂದ ಐದು ಸಾವಿರ
ಒಂದು ನಾಲ್ಕರಿಂದ ಐದು ಸಾವಿರ ಇಲ್ಲ ಆರು ಸಾವಿರ ಜನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ.
ಜನ ಭಕ್ತಾದಿಗಳು. ಹತ್ತು ಸಾವಿರ
ವಿಶೇಷ ಪೂಜೆ
ಹ್ಞೂ.
ಮೇಲ್ಪಟ್ಟವ್ರಿಗೆ ಮೇಲ್ಪಟ್ಟ
ಮಾ ಹತ್ತು ಸಾವಿರ ಹತ್ತು ಸಾವಿರದಿಂದ ಮೇಲ್ಪಟ್ಟ ಕೊಟ್ಟಂತ ಭಕ್ತಾದಿಗಳಿಗೆ ವಿಶೇಷ ಪ್ರಸಾದ ಕೊಟ್ಟು ಅವರಿಗೆ ಒಂದು ಮೂಮೆಂಟ್ ಕೊಡುವಂತ ಒಂದು ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ.
ಹಾಂ.
ಅದ್ರ ಜೊತೆಗೆ ಈ ಇನ್ನೂರೈವತ್ತೊಂದು ರೂಪಾಯಿ ಕೊಟ್ಬಿಟ್ಟು ಕುಂಭಾಭಿಷೇಕ ಮಾಡೋರು ಅವ್ರು ಲಿಫ್ಟ್ ಮುಖಾಂತರ ಮೇಲ್ಗಡೆ ಹೋಗಿ
ಕುಂಭಾಭಿಷೇಕದ್ದು
ಹಾಂ.
ಆ ಅಭಿಷೇಕ ಒಂದು ಕುಂಭ ಕೊಡ್ತೀವಿ, ಅದ್ರಲ್ಲಿ ಅಭಿಷೇಕ ಮಾಡಿ ಆ ಮತ್ತೆ ಕಳಸ ನಮಸ್ಕಾರ ಮಾಡಿ ಬರೋಂಥದ್ದು ಒಂದು ವ್ಯವಸ್ಥೆ ಮಾಡಿ.
ಕುಂಭಕ್ಕೆ ಕುಂಭಕ್ಕೆ ಅಭಿಷೇಕ
ಇತಿಹಾಸ ನಮಗೆ ಸ್ವಲ್ಪ ಸ್ವಲ್ಪ ಅಷ್ಟೇ ಗೊತ್ತು.
ಹಾಂ, ಹೇಳಿ.
ಅಲ್ಲಿ ಅಲ್ಲಿ ಗದ್ದೆಯಲ್ಲಿತ್ತದು. ಆ ಗದ್ದೆಯಿಂದ ಇಲ್ಲಿ ಬಂದು ಬಂದಮೇಲೆ ನಮ್ಗೆ ಅಷ್ಟೇ ಗೊತ್ತದು. ಆಮೇಲೆ ಇನ್ನು ಹದಿನೈದು ವರ್ಷದಿಂದನೇ ದೇವಸ್ಥಾನ ಮಾಡ್ಬೇಕಂತ ನಮ್ಗೆ ಆಸೆ ಇತ್ತು. ಆಯಮ್ಮ ಅಪ್ಪಣೆ ಕೊಟ್ಟಿದ್ದಿಲ್ಲ. ಇಲ್ಲಿ ಕಸರರೆಲ್ಲ ಕಟ್ಟೋಣ ಕಟ್ಟೋಣ ಅಂತ ಒಂದು ಇಪ್ಪತ್ತೈವತ್ತು ಕಸರು ಇದ್ದಾರೆ. ನಾವು ಎಷ್ಟು ಬೇಕಾದ್ರೂ ಕೊಡ್ತೀವಿ ಕಟ್ಟೋಣ ಅಂದಿದ್ರು. ಅವಾಗ ಆಯಮ್ಮ ಕೊಡಲಿಲ್ಲ. ಇವಾಗ ಏನೋ ಆಯಮ್ಮ ಮಾಡಿಸ್ಕೊಂಡಿದ್ದಾಳೆ. ಆ ಮಾಡಿಸ್ಕೊಂಡಿದ್ದಕ್ಕೋಸ್ಕರ ನಮಗೆಲ್ಲ ಸಮಾಧಾನ ಆಗಿ ಈ ಮಟ್ಟಕ್ಕೆ ಆಗಿದೆ. ಇನ್ನೂ ಚೆನ್ನಾಗಲಿ ಅಂತ ನಾವು ಕೇಳ್ಕೊತೀವಿ.